ಎಲ್ಲರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಾ ಇದ್ದೀರಾ DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಇವತ್ತು ಎಲ್ಲರೂ ಎದ್ದಿದ್ದು ಲೇಟು. ನನ್ನ ಮಗಳು ನಮ್ಮ ಅಮ್ಮನ ಜೊತೆಗೇ ಎದ್ದಿದ್ಲು. ಇನ್ನು ನನ್ನ ತಂಗಿ ಮಗಳು ಕೂಡ ಎದ್ದಿದ್ದು ಲೇಟೇ ಆಯಿತು. ಇನ್ನು ನನ್ನ ಮಗ ಎದ್ದೇಳೋದು ಲೇಟೇನೆ, ಏನಿಲ್ಲ ಅಂತ ಅಂದ್ರೂ ಒಂದು 9 ಗಂಟೆ 9:30ಗೆ ಎದ್ದೇಳೋದು ಸ್ಕೂಲಿಲ್ಲ ಅಂತ ಅಂದರೆ. ಇನ್ನು ಇವತ್ತಿನ ತಿಂಡಿಗೆ ದೋಸೆಗೆ ಅಂತ ನೆನ್ನೆನೆ ಅಕ್ಕಿನ ರುಬ್ಬಿ ಇಟ್ಟಿದ್ದೆ. ಇನ್ನು ದೋಸೆಗೆ ಚಿಕನ್ ಗೊಜ್ಜನ್ನ ಮಾಡ್ಕೊತಾ ಇದ್ದೀವಿ. ಇನ್ನು ಇದು ಕಾಡು ಸಾಂಬಾರು ಸೊಪ್ಪು ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಅದ್ರದ್ದು ಘಮನೇ ಸೂಪರಾಗಿರುತ್ತೆ. ಸೊ ಇವತ್ತು ಅದನ್ನು ಕೂಡ ಹಾಕ್ತಾ ಇದ್ದೀನಿ. ತುಂಬ ವರ್ಷನೇ ಆಗಿತ್ತು ನಾನು ಅದನ್ನು ನೋಡಿ, ಊರಲ್ಲಿದ್ದಾಗ ನೋಡ್ತಾ ಇದ್ದಿದ್ದು. ಇವತ್ತು ನಮ್ಮಮ್ಮ ತೊಗೊಂಬಂದಿದ್ದಾರೆ. ಇನ್ನು ನಮ್ಮಮ್ಮ ಕೆಲ್ಸಕ್ಕೆ ಹೋಗುವಷ್ಟರೊಳಗಡೆ ಚಿಕನ್ ಎಲ್ಲ ತೊಗೊಂಬಂದಿಟ್ಟಿದ್ದಾರೆ. ಇನ್ನು ನಮ್ಮಪ್ಪ ಬೆಳಗ್ಗೆ ಬೇಗನೆ ಕೆಲ್ಸಕ್ಕೆ ಹೋಗಿದ್ರು. ನಮ್ಮಪ್ಪ ಇದ್ದಿದ್ರೆ ನಮ್ಮಪ್ಪನೇ ತೊಗೊಂಬರ್ತಿದ್ರು. ಇನ್ನು ನಮ್ಮಪ್ಪ ಇರಲಿಲ್ಲ, ಹಾಗಾಗಿ ನಮ್ಮಮ್ಮ ಹೋಗಿ ತೊಗೊಂಬಂದಿದ್ದಾರೆ. ಇನ್ನು ಬೆಳಗ್ಗೆ ಎದ್ದೇಳ್ತು ಅಂತ ಅಂದರೆ ಒಬ್ಳಿಗೆ ಚಿಂಟು ಬೇಕು ಅಂತಾಳೆ, ಒಬ್ಳಿಗೆ ಮೋಟು ಪತ್ಲು ಬೇಕು ಅಂತಾಳೆ. ಇನ್ನು ಅವನು ನನ್ನ ಮಗ ಎದ್ದರೆ ಕ್ರಿಕೆಟ್ ಬೇಕು ಅಂತಾನೆ. ಅವನು ಇನ್ನೂ ಎದ್ದಿರಲಿಲ್ಲ. ಯಾರಿಗೆ ಯಾವುದು ಬೇಡ ಅಂತ ಹೇಳ್ಬಿಟ್ಟು ಮ್ಯೂಸಿಕ್ ಹಾಕಿ ಕೂರಿಸಿದ್ದೀನಿ. ಇನ್ನು ನನ್ನ ಮಗನಿಗೆ ಸ್ಕೂಲ್ ಇಲ್ಲ ಅಂತಂದರೆ ಎದ್ದೇಳೋದೇ 9:30 10 ಗಂಟೆಗೇ ಎದ್ದೇಳೋದು. ಎದ್ದು ಆಮೇಲೆ ಅವ್ನ ಕೆಲಸಗಳನ್ನ ಮಾಡ್ಕೊತಾನೆ. ಇನ್ನು ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಅಮ್ಮನೂ ಚಿಕನ್ ಕೂಡ ತಂದುಕೊಟ್ಟು ಅವ್ರ ತಿಂಡಿಗೆಲ್ಲ ಇರಲಿಲ್ಲ, ಅಲ್ಲೇ ತಿಂಡಿ ತಿನ್ಕೊತೀನಿ ಅಂತ ಹೋದರು. ನಾವಿನ್ನು ಫಸ್ಟು ಗೊಜ್ಜನ್ನ ಮಾಡಿಕೊಂಡು ಆಮೇಲೆ ಸಾಂಬಾರನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಫಸ್ಟ್ ಅಂದ್ಕೊಂಡ್ವಿ. ಆಮೇಲೆ ಎರಡು ಒಟ್ಟಿಗೆ ಮಾಡಿದ್ರೆ ಏನಾಗುತ್ತೆ, ಮಧ್ಯಾಹ್ನ ಇನ್ನೂ ಸ್ವಲ್ಪ ಫ್ರೀ ಆಗುತ್ತಲ್ವ ಮಕ್ಳಿಟ್ಕೊಂಡು ಕೆಲಸ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಮಾತಾಡ್ತಾ ಮಾತಾಡ್ತಾ ನಾವೆಲ್ಲ ಸೋಸ್ಕೊಳ್ಳೋ ಅಷ್ಟರೊಳಗಡೆ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಇನ್ನು ಸಾಂಬಾರೆಲ್ಲ ಮಾಡಿ ದೋಸೆ ಹಾಕಿ ಕೊಡೋ ಅಷ್ಟರೊಳಗಡೆ ಇನ್ನು ತಿಂಡಿಗೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಚಿಕನ್ ಗೊಜ್ಜನ್ನ ಮಾಡಿಕೊಂಡು ದೋಸೆನ ಮಾಡ್ಕೊಂಡು ತಿಂಡಿ ತಿಂದು ಆಮೇಲೆ ಸಾಂಬಾರನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅಮ್ಮ ಪಾತ್ರೆ ಎಲ್ಲನೂ ತೊಳೆದಿಟ್ಟು ಹೋಗಿದ್ರು. ಇನ್ನು ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇನ್ನು ನನ್ನ ಮಗನೇ ಎದ್ದೇಳ್ಸೋದು ಅಂತ ಅಂದರೆ ಅವನು ಎದ್ದೇಳಿಸ್ತಾ ಎದ್ದೇಳಿಸ್ತಾ ಇನ್ನೂ ನಿದ್ದೆ ಬಂದಂಗೆ ಆಗುತ್ತೆ. ಅದು ಅಲ್ಲದೆ ಕ್ರಿಕೆಟ್ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ನ ಫ್ರೆಂಡ್ಸ್ ಎಲ್ಲ ಒಂದು 2 ರೌಂಡ್ ಬಂದು ಹೋಗಿದ್ರು. ಸೊ ಇನ್ನು ನಮ್ಮನೆ 2 ಪಿಳ್ಳೆಗಳನ್ನು ಕೂಡ ಹೋಗಿ ಎದ್ದೇಳಿಸಿದ್ರು ಎದ್ದೇಳ್ತಾ ಇರಲಿಲ್ಲ. ಕೊನೆಗೆ ಎದ್ದು ವಾದ ಮಾಡ್ತಿದ್ದಾನೆ. ಈ ಥರ ಒಟ್ಟಿಗೆ ಅಪರೂಪಕ್ಕೆ ಸೇರಿಕೊಂಡಿದ್ದಾಗ ನೆಲಕ್ಕೆ ಹಾಸ್ಕೊಂಡು ಎಲ್ಲರೂ ಲೈನಿಗೆ ಮಲ್ಕೊಂಡು ಮಾತಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನೈಟ್ ಹೊತ್ತು ಮಾತ್ರ ನಾವು ಅದೇ ಥರ ಮಾಡೋದು. ಎಲ್ಲರೂ ಲೈನಿಗೆ ಹಾಸ್ಕೊಂಡು ಮಲ್ಕೊಂಡು ಒಂದು 11-12 ಗಂಟೆ ರಾತ್ರಿವರೆಗೂ ಪುರಾಣ ಹೊಡಿತಾ ಕುತ್ಕೊತೀವಿ. ಇನ್ನು ನಗಾಡ್ಕೊಂಡು ಹಳೇದನ್ನೆಲ್ಲ ನೆನಪು ಮಾಡ್ಕೊತೀವಿ.
ರಗ್ ಕೊಟ್ಟಿರ್ಲಿಲ್ಲ. ರಗ್ಗಿತ್ತು ಹಚ್ಚಿದ್ರೆ ಅಮ್ಮ ಕೌಚಕನ್ನಕತೆ.
ಅಮ್ಮ ಏನು ಬೆಡ್ಶೀಟ್ ಹೊಚ್ಕೊಳ್ಳಲ್ಲ.
ಇಲ್ಲ, ಅವಾಗ 5 ಗಂಟೆ ಸ್ವಲ್ಪ ಥಂಡಿ ಆಯ್ತಿತ್ತು. ನಾನು ಆಗ್ಲೇ ರಗ್ ಹೊಚ್ಕೊಂಡ್ ಮಲ್ಕೊಂಡಿದ್ದು 4:30 5 ಗಂಟೆ ಆಯ್ತು.
ನನಗೆ ಮಾತ್ರ ಬೆಡ್ಶೀಟ್ ಇಲ್ಲ ಅಂತಂದರೆ ನಿದ್ದೆನೇ ಬರಲ್ಲ.
ವರೆಯಲ್ಲಿ ಎದ್ದವನೇ ನಮ್ಮ ಚಿನ್ನು. ನನ್ನ ತಂಗಿ ಹಾಸಿಗೆ ಎಲ್ಲ ಮಡಿಸ್ತಾ ಇದ್ಲು. ಅಷ್ಟರೊಳಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿ ಖಾರ ಎಲ್ಲ ರುಬ್ಕೊತಾ ಇದ್ದೀನಿ. ಕರೆಂಟ್ ಹೋದ್ರ ಮೇಲೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ನನ್ನ ಮಗ ಬೇಗ ಯಾಕೆ ಎದ್ದೇಳಲ್ಲ ಅಂತ ಅಂದರೆ ಅವನಿಗೆ ಜಾಸ್ತಿ ಶೀತ ಆಗಿಬಿಡುತ್ತೆ. ಸೊ ಆ ಒಂದು ಕಾರಣದಿಂದನೂ ಅವ್ನು ಬೇಗ ಎದ್ದೇಳೋದಿಲ್ಲ. ನೋಡಿ ಇಲ್ಲಿ ಹೆಂಗೆ ಮಾಡಾಕಿದ್ದಾರೆ ಅಂತ ಇಬ್ಬರು ಸೇರಿಕೊಂಡು ಎಲ್ಲ ಕಡೆಗೂ ತಗೊಂಡೋಗಿ ಅರ್ವಿ ಚೆಲ್ಲಿ ಎಲ್ಲ ಕಡೆನೂ ಹಾಕ್ಬಿಟ್ಟಿದ್ದಾರೆ. ಇನ್ನು ಇವಳು ನಮ್ಮ ಚೋಟ್ ಮೆಣಸಿನ್ಕಾಯಿ ನಾನು ಕಸ ಗುಡಿಸ್ತೀನಿ ಅಂತ ಹಠ ಮಾಡ್ತಿದ್ದಾಳೆ, ಅವಳು ನಾನು ಗುಡಿಸ್ತೀನಿ ಅಂತ ಅವಳು ಹಠ ಮಾಡ್ತಿದ್ದಾಳೆ. ನಾವೇನು ಕೆಲಸ ಮಾಡೋಂಗಿಲ್ಲ, ಇವರೇ ಮಾಡ್ತಾರೆ ಬಿಡು.
ಇಲ್ಲಿ ಒಂದು ಎರಡು
ನನಗೆ
ಒಂದು ಎಷ್ಟು ಬಾರ ಅದು ಬಾರ.
ನನಗೆ
ಒಂದು ಎಸೆ ಬೇಡ, ಅರಿ ಬೇಡ.
ಅಲ್ಲಿ ತಟ್ಟಿತಮ್ಮ.
ನೋಡು, ಅದು ನನ್ನ ಮಗಳು ಅಂದರೆ ಕಸ ಗುಡಿಸ್ತೈತೆ. ಬಾಯ್.
ಫೋನಿಗೆ.
ಏನು ಮಾಡ್ತೈತೆ ಗೊಂಬೆ?
ಅಮ್ಮ ಅಮ್ಮ ಏನಂತ ಹೇಳಿ ಊಟ ತಿನ್ನಿಲ್ಲ ಅಂದ್ರೆ,
ದೆವ್ವ ಏನಂತವ?
ಊಟ ತಿನ್ನಿಲ್ಲ ಅಂದ್ರೆ ಬರ್ತೀನಿ, ಊಟ ತಿಂದ್ರೆ ಬರಲ್ಲ ಅಂತ.
ಹಂಗಂತ?
ಆಟ ತೋಳಿ ಮತ್ತೆ.
ಇನ್ನು ನಾನು ಈರುಳ್ಳಿ ಖಾರಕ್ಕೆ ರುಬ್ಕೊತಾ ಇದ್ದೀನಿ. ಈರುಳ್ಳಿ ಖಾರ ರುಬ್ಬುವಾಗ ಟೊಮೆಟೊನ ಹಾಕ್ಕೊಂಡು ರುಬ್ಬೋದನ್ನೇ ಮರ್ತೆ. ಮಕ್ಳುಗಳ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅರ್ಧ ರುಬ್ಬಿ ಆದಮೇಲೆ ಮತ್ತೆ ಟೊಮೆಟೊನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಒಂದೊಂದು ಸಲ ಈ ರೀತಿ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಅಂತಲೇ ನಾನು ಫಸ್ಟ್ ಎಲ್ಲನೂ ಅದಕ್ಕೆ ಬೇಕಾಗಿರೋಂಥದ್ದನ್ನೆಲ್ಲ ಹೆಚ್ಚಿಟ್ಕೊಂಡು ಆಮೇಲೆ ನಾನು ಅಡುಗೆನ ಮಾಡ್ತೀನಿ. ಸೊ ಮಕ್ಳುಗಳು ಆಟ ಆಡಿಕೊಂಡು ಮಾತಾಡಿಸ್ಕೊಂಡಿದ್ರಲ್ವ, ಇದರಲ್ಲಿ ನಾನು ಟೊಮೆಟೊ ಹಾಕೋದನ್ನು ಮರ್ತಿದ್ದೆ. ಇನ್ನು ಬಾಯ್ಲರ್ ಕೋಳಿ ಗೊಜ್ಜನ್ನ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಟೊಮೆಟೊನ ಹಾಕ್ಕೊಂಡ್ರೆ ಅಂದರೆ ಹುಳಿ ಫ್ಲೇವರ್ ಇರುತ್ತಲ್ವ, ಚಿಕನ್ನು ಕಲಸೋದಿಲ್ಲ, ಹಾಗೆಯೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಇನ್ನು ಈ ಬೇಸಿಗೆ ಟೈಮಲ್ಲಿ ಚಿಕನ್ ತಿಂದರೆ ತುಂಬಾ ಹೀಟಾಗುತ್ತೆ. ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕಿ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಹೀಟು ಕಡಿಮೆ ಆಗುತ್ತೆ. ಇನ್ನು ಈ ಥರ ಚಿಕನ್ ಸಾಂಬಾರೆಲ್ಲ ಮಾಡುವಾಗ, ಚಿಕನ್ ಗೊಜ್ಜನ್ನ ಮಾಡುವಾಗ ಸ್ವಲ್ಪ ಪುದೀನ ಇದ್ದರೂ ಚೆನ್ನಾಗಿರುತ್ತೆ. ತೀರಾ ಸಾಂಬಾರು ಸೊಪ್ಪೇನಿಲ್ಲ ಅಂತ ಅಂದರೆ ಈ ರೀತಿ ಕಾಡು ಸಾಂಬಾರು ಸೊಪ್ಪು ಏನಾದರೂ ಇತ್ತು ಅಂದರೆ ಅದನ್ನು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇನ್ನು ತಿಂಡಿಗೆ ಟೈಮ್ ಬೇರೆ ಆಗಿತ್ತು, ಹೊಟ್ಟೆ ಹಸಿತಿದೆ ಅಂತ ಇದ್ದರು. ಸೊ ಬೇಗ ಬೇಗ ಮಾಡೋಣ ಅಂತ ಒಂದು ಕಡೆ ಚಿಕನ್ ಗೊಜ್ಜಿಗೆ ಇಟ್ಕೊಂಡು ಇನ್ನೊಂದು ಕಡೆ ಮಕ್ಕಳಿಗೆ ತಿಂಡಿ ತಿನ್ನಿಸ್ಲಿ ಅಂತೇಳ್ಬಿಟ್ಟು ದೋಸೆನ ಹಾಕ್ಕೊಟ್ಟಿದ್ದೀನಿ. ಅವಳು ಮಕ್ಕಳಿಗೆ ತಿಂಡಿನ ತಿನ್ನಿಸ್ತಿದ್ದಾಳೆ. ಏನು ಗೊತ್ತಾ, ಕೆಲಸ ಏನೂ ಆಗಿರೋದಿಲ್ಲ, ಆದರೆ ಟೈಮ್ ಮಾತ್ರ ಹೋಗ್ತಾ ಇರುತ್ತೆ. ಒಂದೊಂದು ದಿನ ಕೆಲಸ ಎಲ್ಲ ಮಾಡ್ಕೊಂಡಿರ್ತೀವಿ, ಬಟ್ ಟೈಮೇ ಹೋಗೋದಿಲ್ಲ. ಈ ರೀತಿ ಎಲ್ಲ ಜನಗಳು ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಇದ್ದಾಗ ಟೈಮ್ ಆಗಿದೆ ಗೊತ್ತಾಗೋದಿಲ್ಲ. ಕೆಲಸ ಮಾತ್ರ ಕಡಿಮೆ ಮಾಡಿರ್ತೀವಿ, ಟೈಮ್ ಹೋಗಿದ್ದು ಮಾತ್ರ ಎಷ್ಟು ಬೇಗ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಇನ್ನು ಕೆಲಸ ಬಂದು ನೀರೆಲ್ಲ ನಮ್ಮಪ್ಪ ತುಂಬಿಸಿದ್ರು, ಪಾತ್ರೆ ಎಲ್ಲ ನಮ್ಮಮ್ಮ ತೊಳೆದಿಟ್ಟು ಹೋಗಿದ್ರು. ಇನ್ನು ನಾವು ಎದ್ದು ಹಾಸಿಗೆ ಮಡಿಸ್ಕೊಂಡು ಮಕ್ಳ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ತಿಂಡಿ ಮಾಡ್ಕೊಳ್ಳೋದೇ ಟೈಮಾಗಿ ಹೋಗಿದೆ.
ಇನ್ನು ನನ್ನ ಮಗ ಎದ್ದವನು ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ದಾನೆ. ನಾನು ಸುಮ್ಮನೆ ಮ್ಯೂಸಿಕ್ ಹಾಕಿ ಬಿಟ್ಟಿದ್ದೀನಿ, ಮಕ್ಳುಗಳು ಆಟ ಆಡ್ಕೊಳ್ಳಿ, ಹಾಡು ಹೇಳ್ಕೊಂಡು ನೋಡಿಕೊಂಡು ಡ್ಯಾನ್ಸು ಗೀನ್ಸು ಮಾಡ್ಕೊಂಡು ಆಟ ಆಡಲಿ ಅಂತ ಹೇಳಿಬಿಟ್ಟು. ಇನ್ನು ಮನೆಯೆಲ್ಲ ಫುಲ್ಲು ಗಲೀಜು ಮಾಡಾಕ್ಬಿಟ್ಟಿದ್ರು. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಸಾಂಬಾರು ಸೊಪ್ಪಿಂದು ಸೋಸಿರೋ ಸೊಪ್ಪು ಅದು ಇದು ಅಂತ ಹೇಳ್ಬಿಟ್ಟು ಮನೆ ತುಂಬ ಹರೋಗ್ಬಿಟ್ಟಿದ್ರು. ಇನ್ನು ಆ ಮಕ್ಕಳಿಗೆ ತಿಂಡಿ ತಿನ್ಸೋಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅವ್ರಿಗೆ ತಿಂಡಿನ ತಿನ್ನಿಸ್ತಿದ್ದಾಳೆ. ಒಬ್ಬರು ಮಕ್ಕಳನ್ನೇ ಮೇಂಟೈನ್ ಮಾಡ್ಕೊಂಡ್ರೆ ಇನ್ನೊಬ್ರು ಮನೆ ಕೆಲಸನ ಮಾಡ್ಕೊಬೋದು. ಚಿಕನ್ ಒಂದು ಸ್ವಲ್ಪ ಬೇಯಬೇಕಿತ್ತು, ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರಲ್ಲ, ಸೊ ಒಂದು ಕಡೆ ಬೇಯ್ತಾ ಇತ್ತು, ಇನ್ನೊಂದು ಕಡೆ ನಾನು ದೋಸೆಗೆ ಹಾಕ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದಾರೆ. ಇನ್ನು ಸಾಂಗ್ ಹಾಕಿದ್ದೀನಿ. ಒಬ್ರಿಗೆ ಕ್ರಿಕೆಟ್ ಬೇಕು, ಒಬ್ರಿಗೆ ನ್ಯೂಸ್ ಬೇಕು, ಇನ್ನೊಬ್ರಿಗೆ ಚಿಂಟು ಬೇಕು, ಇನ್ನೊಬ್ರಿಗೆ ಮೋಟು ಪತ್ಲು ಬೇಕು, ಯಾವುದು ಬೇಡ ಅಂತೇಳ್ಬಿಟ್ಟು ಮತ್ತೇನೂ ಕೂಡ ಸಾಂಗ್ನೇ ಹಾಕಿ ಕೂರಿಸಿದ್ದೀನಿ. ಒಬ್ಳು ತಿಂಡಿ ತಿಂದು ಮಲ್ಕೊಂಡು ಆಟ ಆಡ್ತಿದ್ದಾಳೆ, ಇನ್ನೊಬ್ಳು ತಿನ್ನೋದಿತ್ತು ಇನ್ನೊಂದು ಸ್ವಲ್ಪ. ಸರಿ ಅಂತ ಹೇಳ್ಬಿಟ್ಟು ನಾವು ಕೂಡ ತಿಂಡಿನ ಹಾಕ್ಕೊತಾ ಇದ್ವಿ. ಅವರೆಲ್ಲ ತಿಂಡಿ ತಿಂದು ಮಕ್ಳಿಗೆ ತಿಂಡಿ ತಿನ್ನಿಸಿ ನಾವು ತಿಂಡಿ ತಿನ್ನೋ ಅಷ್ಟರೊಳಗಡೆ 11 ಗಂಟೆ ಆಯಿತು. ಇವತ್ತಿನ ತಿಂಡಿ 11 ಗಂಟೆಲಿ ತಿಂತಾಯಿದ್ದೀವಿ ನಾವು. ಇನ್ನು ಚಿಕನ್ ಗೊಜ್ಜು ಸ್ವಲ್ಪ ತೆಳುವಾಗೇ ಮಾಡ್ಕೊಂಡಿದ್ವಿ, ದೋಸೆಗೆ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಇವಾಗ 10 ಜನ ಇರ್ತೀವಿ ಅಂತಂದರೆ 10 ಜನ ಟೇಸ್ಟು ಒಂದೇ ಥರ ಇರೋದಿಲ್ಲ. ನಮಗೆ ಸ್ವಲ್ಪ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ, ಇನ್ನು ಕೆಲವ್ರಿಗೆ ಸಾಂಬಾರು ಥರ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಾಂಬಾರು ಥರನೇ ಮಾಡಿದ್ವಿ. ನಾವು ಯಾವುದಕ್ಕಾದ್ರೂ ಅಡ್ಜಸ್ಟ್ ಆಯ್ತೀವಿ. ಇನ್ನು ಅವಳಿಗೆ ತಿಂಡಿನ ಕೊಟ್ಟು ನಾನು ತಿಂಡಿನ ಹಾಕ್ಕೊಂಬಂದಿದ್ದೀನಿ. ಇನ್ನು ನನ್ನ ಮಗಳು ಒಂದು 2-3 ತುತ್ತು ಬಿಟ್ಟಿದ್ಲು. ಸೊ ತಿನ್ಸೋದಕ್ಕೆ ಹೋದರೆ ಬೇಡ ಬೇಡ ಅಂತ ಇದ್ಲು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನೇ ಹಾಕೊಂಡು ತಿಂತಾಯಿದ್ದೀನಿ. ಇನ್ನು ತಿಂಡಿನ ತಿಂದು ಮಧ್ಯಾಹ್ನಕ್ಕೆ ಸಾಂಬಾರನ್ನ ಮಾಡಿಟ್ಬಿಟ್ಟು ನನ್ನ ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀನಿ. ಅವಳಿಗೆ ಸ್ವಲ್ಪ ಏಟಾಗಿತ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೆ. ಇನ್ನು ಸಾಂಬಾರೆಲ್ಲ ಮಾಡಿಟ್ಟಿದ್ದೆ, ಬರೋಷ್ಟ್ರೊಳಗಡೆ ಅನ್ನ ಮುದ್ದೆ ಎಲ್ಲ ಮಾಡಿ ಊಟಕ್ಕೆ ಹಾಕ್ಕೊಟ್ಟಿದ್ಲು. ಇನ್ನು ಮಕ್ಕಳಿಗೆ ಊಟನ ತಿನ್ನಿಸ್ಕೊಂಡು ನಾವು ಎಲ್ಲ ಊಟ ಮಾಡಿದ್ವಿ. ಊಟ ಮಾಡಿ ಆಟ ಆಡಿಸ್ಕೊತ ಆಟ ಆಡಿಸ್ಕೊತ ಸಂಜೆ ಆಗಿದೆ ಗೊತ್ತಾಗಲಿಲ್ಲ. ಇನ್ನು ಮಕ್ಳುಗಳು ಹೊರಗಡೆ ಕರ್ಕೊಂಬಂದು ಚಂದಮಾಮನ ತೋರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಇವತ್ತಿನ ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಇನ್ನೂ ಸ್ವಲ್ಪ ಟೈಮ್ ಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು ಎಲ್ಲರ ಜೊತೆಗೂ.
ಹಂಗೆ ನಿಧಾನಕ್ಕೆ ಮಾತಾಡಬೇಕು.
ಇನ್ನು ಟೈಮ್ ಆಗಿತ್ತಲ್ವ, ಸೊ ಮಲ್ಗೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮವರೆಲ್ಲ ಒಳಗಡೆ ಹೋಗಿ ಆಸ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಹೊತ್ತು ಮಕ್ಕಳು ಹೊರಗಡೆ ಆಟ ಆಡ್ತೀನಿ ಅಂದರು. ನಾನಿಲ್ಲೇ ಆಟ ಆಡಿಸ್ತಾ ಇದ್ದೀನಿ.
ಬಾಬಿ ಬಾಬಿ.
ಹೇಳಿ, ಏನಾಯ್ತು?
ಅಲ್ಲಿ ಬಂದು ಸುಟ್ಟು ಮುಳ್ಳು.
ಹಾಂ, ಚುಸ್ತಾ? ಅದಕ್ಕೆ ಚಪ್ಪಲ್ ಹಾಕೊಂಡು ಓಡಾಡಬೇಕು.
ಮಕ್ಳುಗಳಿಗೆ ಒಳಗಡೆ ಬರೋ ಮನಸ್ಸೇ ಇರಲಿಲ್ಲ, ಏಕೆಂದರೆ ಮಧ್ಯಾಹ್ನ ತುಂಬ ನಿದ್ದೆ ಮಾಡಿಬಿಟ್ಟಿದ್ರು. ಸೊ ಕೊನೆಗೆ ಈಗ ಒಂದು ಐಸ್ ಮಾಡ್ಕೊಂಡು ಒಳಗಡೆ ಕರ್ಕೊಂಬಂದಿದ್ದೀನಿ. ಹಣದ ಹಿಂದೆ ಓಡಿದರೆ ಕುಳಿತುಕೊಳ್ಳುವಷ್ಟು ಸಮಯ ಸಿಗೋದಿಲ್ಲ. ಸಂಬಂಧಗಳ ಜೊತೆ ಸಾಗಿದರೆ ಗೌರವದ ಜೊತೆ ಕಷ್ಟಗಳಿಗೆ ಸ್ಪಂದಿಸುವ ಹೃದಯಗಳು ಸಿಗುತ್ತವೆ, ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.